उसका मंगलसूत्र वो एक सोने का कीमत का मुद्दा नहीं है, उसके जीवन के सपनों से जुड़ा हुआ है। तुम उसे छीनने की बात कर रहे हो अपने मैनिफेस्टो में।
ಕಾಂಗ್ರೆಸ್ ಕೈಗೆ ತಾನೇ ಚಾಟಿ ಕೊಟ್ಟು ಹೀನಾಯವಾಗಿ ಹೊಡೆಸಿಕೊಂಡ್ರಲ್ಲ ಪ್ರಧಾನಿ ಮೋದಿ.
70 सालों से ये देश स्वतंत्र है, 55 सालों के लिए कांग्रेस की सरकार रही है। किसी ने आपसे सोना छीना, आपके मंगलसूत्र छीने।
ಸೋಲಿನ ಭಯದಲ್ಲೇ ಮಂಗಳಸೂತ್ರದ ತೂಕ ತಿಳಿಯದೆ ದ್ವೇಷ ಭಾಷಣ ಮಾಡಿದ್ದೇಕೆ ನಮೋ?
उनकी सरकार थी, उन्होंने कहा था कि देश की संपत्ति पर पहला अधिकार मुसलमानों का है।
ಪ್ರಿಯಾಂಕಾ ಗಾಂಧಿಯ ಒಂದೊಂದು ಮಾತು ಮಂಗಳಸೂತ್ರ ಕಟ್ಟಿದ ಪ್ರತಿ ಮಾತೆಯರ ಮನಕಲಕಿದ್ದೇಗೆ?
इंदिरा गांधी ने अपना सोना, जब जंग हुई थी, अपना सोना देश को दिया। मेरी मां का मंगलसूत्र इस देश को कुर्बान हुआ है।
ಲೋಕಸಮರದ ಕಾವು ದೇಶವ್ಯಾಪಿ ತಾರಕಕ್ಕೇರುತ್ತಿದೆ. ಈ ಸಮಯದಲ್ಲಿ ಸಂಯಮದಿಂದ 10 ವರ್ಷಗಳ ತಮ್ಮ ಸಾಧನೆಯನ್ನ ದೇಶದ ಜನರ ಮುಂದಿಟ್ಟು ಮತ ಕೇಳಬೇಕಾದ ಪ್ರಧಾನಿ ಮೋದಿ ದಿಢೀರಂತ ಏಕಾಏಕಿ ಕಾಂಗ್ರೆಸ್ನ ಟೀಕಿಸುವ ಭರದಲ್ಲಿ ತಮ್ಮೊಳಗಿನ ಕೋಮು ದ್ವೇಷವನ್ನ ಬಹಿರಂಗವಾಗಿಯೇ ದೇಶದ ಜನರ ಮುಂದೆ ಹೊರಹಾಕಿದ್ದಾರೆ. ಇಷ್ಟಕ್ಕೂ ಇಡೀ ದೇಶದ ಪ್ರಜೆಗಳನ್ನು ಒಗ್ಗೂಡಿಸುವ ಪ್ರಧಾನಮಂತ್ರಿ ಹುದ್ದೆಯಲ್ಲಿ 10 ವರ್ಷ ಕುಂತಿದ್ದ ಮೋದಿ ತನ್ನ ಅಸಲಿ ಬಂಡವಾಳವಾಗಿರುವ ಕೋಮು ದ್ವೇಷವನ್ನ ಯಾವ ರೀತಿ ಸಾರ್ವಜನಿಕವಾಗಿ ಹೊರಹಾಕಿದ್ದಾರೆ? ಮೋದಿಯ ಆ ಕೋಮು ಸೌಹಾರ್ದ ಕದಡುವ ಹೇಳಿಕೆಗೆ ಪ್ರಿಯಾಂಕಾ ಗಾಂಧಿ ಕೊಟ್ಟ ದಿಟ್ಟ ಉತ್ತರದಿಂದ ಮೋದಿಗೆ ಆಗಿರುವ ಮುಖಭಂಗ ಎಂತಹದ್ದು ಎನ್ನುವ ಕಂಪ್ಲೀಟ್ ವಿವರ ನೋಡುವ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ವೀಕ್ಷಕರೇ, ಪ್ರಧಾನಿ ಮೋದಿ ಪ್ರಚಾರ ಸಭೆಯಲ್ಲಿ ಮಾತನಾಡುತ್ತಾ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿದ್ರು. ಕಾಂಗ್ರೆಸ್ಗೆ ಅಧಿಕಾರ ಕೊಟ್ರೆ ಮಂಗಳಸೂತ್ರಗಳನ್ನ ಕಿತ್ತು ಮುಸ್ಲಿಮರಿಗೆ ನೀಡುತ್ತೆ ಎಂದ್ರು. ಇನ್ನು ಇಂತಹ ಕೋಮು ದ್ವೇಷ ಹುಟ್ಟಿಸುವ ಭಾಷಣಗಳು ಮಾಡಿದ್ರೆ ಅಂಥವರ ವಿರುದ್ಧ ಚುನಾವಣಾ ಆಯೋಗ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಅವರನ್ನ ಪ್ರಚಾರ ಸಭೆಯಲ್ಲಿ ಮಾತನಾಡದಂತೆ ನಿರ್ಬಂಧಿಸಬೇಕು. ಆ ಅಧಿಕಾರ ಚುನಾವಣಾ ಆಯೋಗಕ್ಕಿದೆ. ಯಾಕಂದ್ರೆ ಧರ್ಮ, ಜಾತಿ, ಹಣ ಆಮಿಷ ಒಡ್ಡಿ ಮತಯಾಚನೆ ಮಾಡೋದು ನಮ್ಮ ದೇಶದಲ್ಲಿ ಕಾನೂನು ಬಾಹಿರ. ಆದ್ರೆ ಏನ್ ಮಾಡೋದು, ಇಲ್ಲಿ ಸದ್ಯ ದೇಶದಲ್ಲಿ ಚುನಾವಣಾ ಆಯೋಗ ಕೂಡ ಮೋದಿಯ ಮುಖವಾಣಿ ಎನ್ನುವಂತೆ ವರ್ತಿಸುತ್ತಿರೋದು ಮೇಲ್ನೋಟಕ್ಕೆ ಕಾಣ್ತಿರುವುದು ಸುಳ್ಳಲ್ಲ. ಇನ್ನು ಮೋದಿ ಏನೋ ಮಂಗಳಸೂತ್ರದ ವಿಚಾರದಲ್ಲಿ ವಿವಾದಾತ್ಮಕ ಹೇಳಿಕೆ ಕೊಟ್ಟು ಹಿಂದೂ ಮತಗಳನ್ನ ಸೆಳೆಯಬಹುದು ಅಂತ ಭಾವಿಸಿದ್ರು. ಆದ್ರೆ ಪಾಪ ಅದೇ ಮಂಗಳಸೂತ್ರ ಹೇಳಿಕೆ ಮೋದಿ ಪಾಲಿಗೆ ಸ್ಕೂಲ್ ಟೀಚರ್ ನೀಡುವ ಬೆತ್ತದ ಏಟಿನಂತೆ, ತಪ್ಪು ಮಾಡಿದವರಿಗೆ ವಿಧಿಸೋ ಚಾಟಿ ಏಟಿನಂತೆ ತಿರುಮಂತ್ರವಾಗಿ ಬಿಡ್ತು. ಅದಕ್ಕೆ ಕಾರಣವಾಗಿದ್ದೆ ಪ್ರಿಯಾಂಕಾ ಗಾಂಧಿ ಬೆಂಗಳೂರು ಪ್ರಚಾರ ಸಭೆಯಲ್ಲಿ ಆಡಿರುವ ಮಾತುಗಳು. ಇಷ್ಟಕ್ಕೂ ಮೋದಿಯ ಮಂಗಳಸೂತ್ರದ ವಿವಾದಾತ್ಮಕ ಹೇಳಿಕೆಗೆ ಪ್ರಿಯಾಂಕಾ ಗಾಂಧಿ ಕೊಟ್ಟ ತಿರುಗೇಟು ಹೇಗಿತ್ತು ಅಂತ ಒಮ್ಮೆ ನೀವೇ ನೋಡಿ.
कैसी कैसी बहकी बहकी बातें। पिछले 2 दिनों में अब ये शुरू हुआ है कि कांग्रेस पार्टी चाहती है कि आपके मंगलसूत्र और आपका सोना आपसे छीन ले। 70 सालों से ये देश स्वतंत्र है, 55 सालों के लिए कांग्रेस की सरकार रही है। किसी ने आपसे सोना छीना, आपके मंगलसूत्र छीने?
ಹೌದು ವೀಕ್ಷಕರೇ, ಪ್ರಿಯಾಂಕಾ ಗಾಂಧಿ ಸರಿಯಾದ ಪ್ರಶ್ನೆಯನ್ನೇ ಕೇಳ್ತಿದ್ದಾರೆ. 75 ವರ್ಷದ ಸ್ವಾತಂತ್ರ್ಯ ಭಾರತದಲ್ಲಿ 55 ವರ್ಷ ಕಾಲ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಆದ್ರೆ ಆ ಸಮಯದಲ್ಲಿ ಯಾರ ಮಂಗಳಸೂತ್ರಕ್ಕೂ ಕಾಂಗ್ರೆಸ್ ಕೈ ಹಾಕಿರಲಿಲ್ಲ. ಅಷ್ಟೇ ಅಲ್ಲ, ಪ್ರಿಯಾಂಕಾ ಗಾಂಧಿ ಹೇಳಿದ ಮತ್ತೊಂದು ಮಾತು ಕೇಳಿದ್ರೆ ಮೋದಿ ಮಂಗಳಸೂತ್ರ ವಿಚಾರದಲ್ಲಿ ಎಂತಹ ನೀಚ ಹೇಳಿಕೆ ಕೊಟ್ಟಿದ್ದಾರೆಂಬುದು ಗೊತ್ತಾಗುತ್ತೆ.
इंदिरा गांधी ने अपना सोना, जब जंग हुई थी, अपना सोना देश को दिया। मेरी मां का मंगलसूत्र इस देश को कुर्बान हुआ है। और अगर मोदी जी मंगलसूत्र का महत्व समझते तो वो ऐसी अनैतिक बातें नहीं करते।
ಕೇಳಿಸಿಕೊಂಡ್ರಲ್ಲ ವೀಕ್ಷಕರೇ, ಇಂತಹ ಕಟು ವಾಸ್ತವಗಳು ಗೊತ್ತಿದ್ರೂ ಮೋದಿ ಇಂತಹ ನೀಚ ಹೇಳಿಕೆಯನ್ನ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಕೇವಲ ಇಷ್ಟೇ ಅಲ್ಲ, ಪ್ರಿಯಾಂಕಾ ಮತ್ತೊಂದು ಕಹಿ ಸತ್ಯವನ್ನ ಕೂಡ ಹೇಳಿದ್ದಾರೆ. ಅದೇನು ಅಂತ ಒಮ್ಮೆ ನೀವೇ ಕೇಳಿ.
किसान पर कर्ज चढ़ता है तो उसकी पत्नी अपने मंगलसूत्र को गिरवी रखती है। बच्चों की शादी होती है या दवाई की जरूरत होती है तो महिलाएं अपने गहने गिरवी रखती हैं। ये बात ये लोग नहीं समझते और इसका प्रमाण ये है कि जब नोटबंदी हुई और महिलाओं की बचत इन्होंने ली, इन्होंने कहा कि बैंकों में पहुंचाओ, तब मोदी जी कहां थे? तब मोदी जी क्या कह रहे थे? ले रहे थे आपसे।
ಕೇವಲ ಇಷ್ಟು ಮಾತ್ರವಲ್ಲ, ಮೋದಿಯ ಆಡಳಿತದಲ್ಲಿ ಮಹಿಳೆಯರು ಎಂತಹ ಘೋರಾತಿ ಘೋರವನ್ನ ಅನುಭವಿಸಿದ್ರು ಅಂತಾನೂ ಪ್ರಿಯಾಂಕಾ ಎಳೆ ಎಳೆಯಾಗಿ ವಿವರಿಸಿದ್ರು.
मणिपुर में एक जवान की बीवी का वस्त्र हरण करके पूरे देश के सामने चलाया। मोदी जी चुप थे, कुछ नहीं बोले, उसके मंगलसूत्र के बारे में नहीं सोचा उन्होंने। जब देश में उन्होंने कहा कि कल से लॉकडाउन हो जाएगा और सारे मजदूर पूरे देश भर से, बेंगलोर से भी, यूपी, बिहार, अलग अलग जगहों में पैदल निकले, क्योंकि इन्होंने ट्रेनें बंद कर दी, बस बंद कर दी। तब जब खाना नहीं मिल रहा था शहरों में, जब कोई चारा नहीं था, तो महिलाओं ने अपने गहने, अपनी बचत गिरवी रखी।
तब मोदी जी कहां थे? किसान आंदोलन हुआ, 600 किसान शहीद हुए, उनकी विधवाओं के मंगलसूत्र के बारे में सोचा मोदी जी ने? पलक नहीं झपकाई उन्होंने। और आज चुनाव के लिए, वोटों के लिए महिलाओं को ऐसी बातें कर रहे हैं, डरा रहे हैं ताकि डर के वो वोट दें। शर्म आनी चाहिए उनको, शर्म आनी चाहिए।
ನೋಡಿದ್ರಲ್ಲ, ಮೋದಿಯ ಮಂಗಳಸೂತ್ರದ ವಿವಾದಾತ್ಮಕ ಹೇಳಿಕೆಗೆ ಪ್ರಿಯಾಂಕಾ ಗಾಂಧಿ ಯಾವ ರೀತಿ ತಿರುಗೇಟು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಪ್ರಿಯಾಂಕಾ ಗಾಂಧಿ ಆಡಿರುವ ಒಂದೊಂದು ಮಾತು ಕೂಡ ಅಕ್ಷರಶಃ ಮೋದಿ ಮಾಡಿರುವ ದ್ವೇಷ ಭಾಷಣವನ್ನ ಮಾತ್ರವಲ್ಲ, ಅವರ ಭಾಷಣದಲ್ಲಿ ಹೇಳಿರುವ ಸುಳ್ಳುಗಳನ್ನು ಕೂಡ ಬಟಾಬಯಲು ಮಾಡಿರುವುದು ಅಕ್ಷರಶಃ ಸತ್ಯ. ಒಟ್ನಲ್ಲಿ ಕಳೆದ 10 ವರ್ಷದಲ್ಲಿ ತಾವು ಮಾಡಿರುವ ಸಾಧನೆಗಳನ್ನ ಅಂಕಿ ಅಂಶಗಳ ಸಮೇತ ದೇಶದ ಜನರಿಗೆ ತಿಳಿಸೋದು ಬಿಟ್ಟು ಕೋಮು ದ್ವೇಷದ ಭಾಷಣ ಮಾಡ್ತಿರೋದು ನೋಡಿದ್ರೆ ಈ ಬಾರಿಯ ಚುನಾವಣೆ ಮೋದಿಗೆ ಮಾತ್ರವಲ್ಲ, ಬಿಜೆಪಿ ಸೇರಿದಂತೆ ಎನ್ಡಿಎ ಮೈತ್ರಿಕೂಟಕ್ಕೂ ಕಬ್ಬಿಣದ ಕಡಲೆ ಆಗಿದೆ ಎನ್ನುವುದು ಸ್ಪಷ್ಟವಾಗಿ ಕಾಣುತ್ತಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.